ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಆರಾಧನೆಯ ಶುಭ ಪರ್ವಕಾಲದಲ್ಲಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಶಂಕುಸ್ಥಾಪನೆಯ ಕಾರ್ಯವು ನಿರ್ವಿಘ್ನವಾಗಿ ನಡೆಯಿತು. ರಾಯರ ಚಿತ್ತದಂತೆ ಉತ್ತರಾರಾಧನೆಯ ಶುಭ ಸಂದರ್ಭದಲ್ಲಿ ಆಗಸ್ಟ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಾತಃ ಕಾಲದಲ್ಲಿ ಈ ಶಂಕುಸ್ಥಾಪನೆಯ ಕಾರ್ಯವು ನಡೆದದ್ದು ಅದು ಕೇವಲ ಗುರುರಾಯರ ಅನುಗ್ರಹ ಮಾತ್ರ ಹಾಗೂ ಗುರುರಾಯರ ಕೇವಲ ಚಿತ್ತ ಮಾತ್ರ. ಇದು ನರಚಿತ್ತವಲ್ಲ, ಇದು ಕೇವಲ ಗುರುರಾಯರ ಚಿತ್ತ ಹಾಗೂ ಹರಿಚಿತ್ತ. ಯಾಕೆ ಅಂತಂದರೆ ಸಂಕಲ್ಪ ಮಾಡಿ ಅನೌನ್ಸ್ ಮಾಡಿ ಕೇವಲ ಒಂದು ಒಂದೂವರೆ ತಿಂಗಳಲ್ಲಿ ಶಂಕುಸ್ಥಾಪನೆ ನಡೆಯುತ್ತೆ ಅಂತ ಕಲ್ಪನೆಯೂ ಕೂಡ ನಮಗೆ ಸಿಗುವ ವಿಷಯ ಅಲ್ಲ. ಸುಮಾರು ಒಂದು ಕಾಲು ಕೋಟಿ ಅಷ್ಟು ಹಣ ಇದ ಹಣ ಇದಕ್ಕೆ ಅವಶ್ಯಕವಾಗಿತ್ತು. ಅಷ್ಟು ಹಣ ಕೊಡದೆ ಇದಕ್ಕೆ ರಿಜಿಸ್ಟ್ರೇಷನ್ ಸಾಧ್ಯ ಇರಲಿಲ್ಲ. ಆದರೂ ಕೂಡ ಕೇವಲ ಅಡ್ವಾನ್ಸ್ ಹಣವನ್ನು ನೀಡಿ ಅವರ ಸಹಕಾರವನ್ನು, ಅವರ ಆ ಸೈಟ್ ಮಾಲೀಕರ ಒಂದು ಅನುಮತಿಯನ್ನು ಪಡೆದುಕೊಂಡು ನಾವು ಶಂಕುಸ್ಥಾಪನೆಯನ್ನು ನಾವು ನಡೆಸಿದ್ವು. ಯಾಕೆ ಅಂದರೆ ಗುರುರಾಯರು ಇಷ್ಟು ಹಣವನ್ನು ಕೊಟ್ಟೇ ಕೊಡ್ತಾರೆ ಹಾಗೂ ಇಲ್ಲಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ನಿರ್ಮಾಣ ಆಗೇ ಆಗುತ್ತೆ ಅಂತ ಒಂದು ಪರಮ ವಿಶ್ವಾಸದಲ್ಲಿ ಈ ಕಾರ್ಯವನ್ನು ಗುರುರಾಯರ ಚಿತ್ತದಂತೆ ನಡೆಸಲಾಯಿತು. ಪ್ರಸಿದ್ಧರಾದ ಅನುಷ್ಠಾನಶೀಲರಾದ ಉತ್ತಮ ಪುರೋಹಿತರ ಮಾರ್ಗದರ್ಶನದಲ್ಲಿ ಹಾಗೂ ಅವರ ಪೌರೋಹಿತ್ಯದಲ್ಲಿ ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಮಂತ್ರ ಮಂದಿರಕ್ಕೆ ಶಂಕುಸ್ಥಾಪನೆಯ ಕಾರ್ಯವನ್ನು ಅತ್ಯಂತ ಯಾವುದೇ ವೈಭವಗಳು ಇಲ್ಲದೆ ಕೇವಲ ಭಕ್ತಿಪೂರ್ವಕವಾಗಿ ಹಾಗೂ ಧರ್ಮಾನುಷ್ಠಾನದ ಪುರಸ್ಸರವಾಗಿ ಇಲ್ಲಿ ಆಚರಿಸಲಾಯಿತು. ವಾಸ್ತವವಾಗಿ ಮೂರು ದಿವಸಗಳ ಹಿಂದೆಯೂ ಕೂಡ ಈ ಶಂಕುಸ್ಥಾಪನೆ ನಡೆಯುತ್ತೋ ಇಲ್ಲೋ ಅನ್ನೋ ಆತಂಕ ಬಹಳವಾಗಿ ಇತ್ತು. ಆದರೆ ಕೇವಲ ಗುರುರಾಯರ ಅನುಗ್ರಹದಿಂದ ಮಾತ್ರ, ಅದೆಲ್ಲವನ್ನು ಕೂಡ ನಾವಿಲ್ಲಿ ಹೇಳಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಕೇವಲ ಗುರುರಾಯರ ಅನುಗ್ರಹದಿಂದ ಮಾತ್ರ ಈ ಕೋಟಿಗಟ್ಟಲೆ ಬೆಲೆ ಬಾಳುವ ಈ ಜಾಗದಲ್ಲಿ ಶಂಕುಸ್ಥಾಪನೆಯ ಕಾರ್ಯವನ್ನು ಗುರುರಾಯರು ಮಾಡಿಸಿಕೊಂಡ್ರು. ಹಾಗೂ ಆ ಮಾಲೀಕರ ಒಂದು ಅನುಮತಿಯಿಂದಲೇ, ಸಂಪೂರ್ಣವಾದ ಸಹಕಾರದಿಂದಲೇ ಶಂಕುಸ್ಥಾಪನೆಯ ಕಾರ್ಯವನ್ನು ನಾವು ಇಲ್ಲಿ ನಡೆಸಿದ್ವು.
ಶಂಕುಸ್ಥಾಪನೆ ಅಂತ ಅಂದರೆ ಆ ಭೂದೇವಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ನಾವು ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತೀವಿ ಅಂತ ಅರ್ಥ. ಹಾಗೂ ಷೋಡಶೋಪಚಾರ ಪೂಜೆಯನ್ನು ಸಲ್ಲಿಸಿ ಆ ಎಲ್ಲ ದೇವತೆಗಳಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ ಆಯಾ ಅಭಿಮಾನಿ ದೇವತೆಗಳ ಅನುಮತಿಯನ್ನು ಪಡೆದು ಆ ಕಟ್ಟಡದ ನಿರ್ಮಾಣವನ್ನು ಮಾಡಲು ಪ್ರಾರಂಭ ಮಾಡುವ ಉತ್ತಮ ಗಳಿಗೆ ಅಂತ ಅರ್ಥ. ಆದರೆ ನಾವು ಶಂಕುಸ್ಥಾಪನೆ ಮಾಡಿದ್ದು ಸತ್ಯ, ಆದರೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ನಾವು ಪ್ರಾರಂಭ ಮಾಡಿಲ್ಲ. ಮಂತ್ರ ಮಂದಿರದ ನಿರ್ಮಾಣದ ಕಾರ್ಯವು ಸಾಧ್ಯವಾಗಲಿಲ್ಲ. ಈ ಭೂಮಿ ಪೂಜೆಯನ್ನು ಮಾಡುವ ಮೂಲಕ ನಾವು ಇಲ್ಲಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರವನ್ನು ನಿರ್ಮಾಣ ಮಾಡ್ತೀವಿ. ಇಲ್ಲಿರುವಂತಹ ಭೂಮಿಯು ಪವಿತ್ರವಾಗಲಿ, ಇದು ಕೇವಲ ಗುರುರಾಯರ ಸೇವೆಗೆ ಸಿದ್ಧವಾಗಲಿ, ಅಣಿಯಾಗಲಿ ಎಂಬ ಅನುಸಂಧಾನದಿಂದಷ್ಟೇ ನಾವಿಲ್ಲಿ ಭೂಮಿ ಪೂಜೆಯನ್ನು ನಾವು ಸಲ್ಲಿಸಿದ್ದೇವೆ. ಗುರುರಾಯರ ಚಿತ್ತದಂತೆ ಇನ್ನೂ ಕೂಡ ಇದಕ್ಕೆ ಸುಮಾರು ಒಂದೂವರೆ ಕೋಟಿಯಷ್ಟು ಹಣದ ಅವಶ್ಯಕತೆ ಇದೆ. ನಾವು ಈಗಾಗಲೇ ಅನೌನ್ಸ್ ಮಾಡಿದ ಮೇಲೆ ಅನೇಕ ಭಕ್ತರು ಈ ಮಂತ್ರ ಮಂದಿರದ ನಿರ್ಮಾಣಕ್ಕೆ ದೇಣಿಗೆಯನ್ನು ನೀಡಿದ್ದಾರೆ. ಅದರಲ್ಲಿ ಒಂದು ಸಾವಿರ ಹಣ ನೀಡಿದ ದಾನಿಗಳು ಬಹಳಷ್ಟು ಮಂದಿ ಇದ್ದಾರೆ. ಹಾಗೂ ಒಂದು ಲಕ್ಷದಿಂದ ಹಿಡಿದು ಐದು ಸಾವಿರದ ತನಕವೂ ಕೂಡ ದಾನ ಮಾಡಿದ ಭಕ್ತರು ಅನೇಕರಿದ್ದಾರೆ. ಇವರೆಲ್ಲರ ಸಹಕಾರದಿಂದ ಕೇವಲ ಒಂದು ತಿಂಗಳಲ್ಲಿ ಮೂವತ್ತು ಲಕ್ಷಕ್ಕೂ ಅಧಿಕವಾದ ಹಣವನ್ನು ಗುರುರಾಯರು ನಮಗೆ ದಯಪಾಲಿಸಿದ್ದಾರೆ. ಆ ಎಲ್ಲ ಹಣವನ್ನು ಕೂಡ ನಾವು ಆ ಭೂಮಿ ಮಾಲಕರಿಗೆ ನೀಡಿ ಆ ಮುಂದೆ ಈ ಕಾರ್ಯವನ್ನು ನಾವು ಯಶಸ್ವಿಯಾಗಿ ನಾವು ಮಾಡುತ್ತೇವೆ ಹಾಗೂ ಆದಷ್ಟು ಬೇಗ ಇದರ ರಿಜಿಸ್ಟ್ರೇಷನ್ನು ಕೂಡ ನಾವು ಮಾಡಿಕೊಳ್ಳುತ್ತೇವೆ ಎಂಬ ಒಂದು ವಿಚಿತ್ರವಾದ ಆ ಒಂದು ವಿಶ್ವಾಸದಲ್ಲಿ ನಾವು ಮುನ್ನಡೆದಿದ್ದೇವೆ. ವಾಸ್ತವವಾಗಿ ಬೆಂಗಳೂರು ನಗರದಲ್ಲಿ ಇಂಥ ರಿಸ್ಕ್ ಯಾರೂ ತೆಗೆದುಕೊಳ್ಳೋದಿಲ್ಲ. ಕೈಯಲ್ಲಿ ಪೂರ್ಣ ಹಣ ಬಂದ ಮೇಲಷ್ಟೇ ಭೂಮಿಯನ್ನು ಖರೀದಿ ಮಾಡ್ತಾರೆ. ಅಲ್ಲಿಯ ತನಕ ಸಿಕ್ಕಾಪಟ್ಟೆ ಅಡ್ವಾನ್ಸ್ ಕೊಡೋದು ಅಥವಾ ಇನ್ನೇನೋ ನಂಬಿ ಬಿಡೋದು, ಇಂಥ ಕೆಲಸವನ್ನು ಯಾರೂ ಮಾಡಲ್ಲ. ಆದರೆ ನಾವು ಮಾಡಿದ್ದೀವಿ. ಇದಕ್ಕೆ ಕಾರಣ ಏನಂದರೆ ಕೇವಲ ಗುರುರಾಯರು ನಮಗೆ ಅನುಗ್ರಹ ಮಾಡ್ತಾರೆ ಅಂತ ಒಂದು ವಿಶ್ವಾಸ. ನೋಡಿ, ಇಲ್ಲಿ ಆಗಲೇ ನೀವು ನೋಡ್ತಾ ಇರುವಂತೆ ಕಲ್ಲನ್ನು ಇಟ್ಟು ನಾವು ಮಂತ್ರ ಮಂದಿರವನ್ನು ನಾವು ಕಟ್ತೀವಿ, ಇದರಲ್ಲಿ ಯಾವ ಸಂದೇಹವೂ ಇಲ್ಲ ಅಂತ ಗುರುರಾಯರು ನಮ್ಮ ಮೂಲಕ ಭಕ್ತರಿಗೆ ಇಲ್ಲಿ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾರೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರವು ಇಲ್ಲಿ ನಿರ್ಮಾಣ ಆಗುತ್ತೆ, ಅದಕ್ಕೆ ಶಿಲಾನ್ಯಾಸವನ್ನು ಕೂಡ ನಾವು ಮಾಡುತ್ತಿದ್ದೇವೆ. ಏತನ್ಮೂಲಕವಾಗಿ ಇಲ್ಲಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರವು ನಿರ್ಮಾಣವಾಗಿ ನೂರಾರು ಭಕ್ತರು, ಸಾವಿರಾರು ಭಕ್ತರು ಇಲ್ಲಿ ಸಾಧನೆಯನ್ನು ಮಾಡಿಕೊಳ್ತಾರೆ. ಏತನ್ಮೂಲಕವಾಗಿ ಗುರುರಾಯರು ಸನ್ನಿಹಿತರಾಗ್ತಾರೆ ಹಾಗೂ ಇದು ಭಕ್ತಿಯ ಮಂದಿರವಾಗುತ್ತೆ.
ಗುರುರಾಯರ ಭಕ್ತರಿಗೆ ಭಕ್ತಿ ಮಾಡಲಿಕ್ಕೆ ಇದು ಉತ್ತಮವಾದ ಸ್ಥಳವಾಗುತ್ತೆ. ಇಲ್ಲಿ ನೀವು ನೋಡ್ತಾ ಇರುವಂತೆ ಗುಡ್ಡನಿಂದ ಮಣ್ಣನ್ನು ಹಾಕ್ತಾ ಇರುವಂಥವರು ತುಂಬ ದೊಡ್ಡ ವಿದ್ವಾಂಸರು, ಚತುಶಾಸ್ತ್ರ ಪಾರಂಗತರು. ಅವರು ಪರಮಪೂಜ್ಯ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಶಿಷ್ಯಂದಿರು. ಅವರೆಲ್ಲರೂ ಕೂಡ ಬಂದು ಮಣ್ಣನ್ನು ಹಾಕಿ ಭೂಮಿ ಪೂಜೆಯನ್ನು ಮಾಡಿ ಇಲ್ಲಿ ಅನುಗ್ರಹವನ್ನು, ಆ ಗುರುರಾಯರ ಅನುಗ್ರಹವನ್ನು ಪ್ರತಿಯೊಬ್ಬರೂ ಕೂಡ ಅಪೇಕ್ಷಿಸಿದ್ದಾರೆ. ಶುದ್ಧ ಆಕಳ ಹಾಲಿನಿಂದ ಅಭಿಷೇಕವನ್ನು ಮಾಡಿ ಗುರುರಾಯರ ಮಂತ್ರ ಮಂದಿರದ ಕಾರ್ಯವು ಇಲ್ಲಿ ನಡೆಯುತ್ತೆ. ಹಾಗೂ ಮಂತ್ರ ಪುರಸ್ಸರವಾಗಿ ಇವತ್ತಿನ ದಿವಸ ಇಲ್ಲಿ ಪೂಜೆಯನ್ನು ಕೂಡ ಸಲ್ಲಿಸಲಾಗಿದೆ. ಉತ್ತರಾರಾಧನೆಯ ಈ ಶುಭ ಸಂದರ್ಭದಲ್ಲಿ ವಿದ್ವಾಂಸರುಗಳು ಸಿಗುವುದೇ ಕಷ್ಟ. ಅಂಥದ್ರಲ್ಲಿ ಕೆಲವು ವಿದ್ವಾಂಸರುಗಳು ಬಂದು ಭಾಗವಹಿಸಿ ಮಂತ್ರ ಮಂದಿರದ ಸಂಸ್ಥಾಪನೆಗೆ ನಮಗೆ ಸಹಕಾರವನ್ನು, ಪ್ರೋತ್ಸಾಹವನ್ನು ಕೂಡ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಕೆಲವು ಭಕ್ತರು ಕೂಡ ಬಂದು ಈ ಶಂಕುಸ್ಥಾಪನೆಯ ಈ ಶುಭ ಗಳಿಗೆಯಲ್ಲಿ ತೊಡಗಿಕೊಂಡಿದ್ದಾರೆ. ಶಂಕುಸ್ಥಾಪನೆಯ ಈ ಶುಭ ಗಳಿಗೆಯಲ್ಲಿ ಆ ಅಷ್ಟದಿಕ್ಪಾಲಕರಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸಲಾಯಿತು. ಭೂದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಹಾಗೂ ಅಷ್ಟದಿಕ್ಪಾಲಕರಿಗೆ ಆ ಬಲಿಯನ್ನು ನೀಡುವ ಮೂಲಕವಾಗಿ ಆ ಅವರೆಲ್ಲರ ಅನುಗ್ರಹವನ್ನು ಕೂಡ ಪ್ರಾರ್ಥನೆ ಸಲ್ಲಿಸಲಾಯಿತು. ಉತ್ತಮ ಪುರೋಹಿತರ ಮಾರ್ಗದರ್ಶನದಲ್ಲಿ ವಿಧಿ ಪ್ರಕಾರವಾಗಿ ಭೂಮಿ ಪೂಜೆಯನ್ನು ಶ್ರೀ ಗುರುರಾಯರು ಇಲ್ಲಿ ಮಾಡಿಸಿಕೊಂಡಿದ್ದಾರೆ. ಗುರುರಾಯರ ಭಕ್ತರಾದ ತಮ್ಮಲ್ಲಿ ಕಳಕಳಿಯ ಒಂದು ಪ್ರಾರ್ಥನೆ. ಈ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಇಲ್ಲಿ ನಿರ್ಮಾಣ ಆಗುತ್ತೆ, ಇದರಲ್ಲಿ ಸಂದೇಹವಿಲ್ಲ. ನಾವು ಉಳಿದವರಂತೆ ನಾವು ಇಲ್ಲಿ ವ್ಯವಹಾರವನ್ನು ಮಾಡ್ತಾ ಇಲ್ಲ. ಕೇವಲ ಗುರುರಾಯರಲ್ಲಿ ಪರಮ ವಿಶ್ವಾಸವನ್ನು ಇಟ್ಟು ನಾವು ವ್ಯವಹಾರವನ್ನು ಮುಂದುವರಿಸಿದ್ದೇವೆ. ಒಂದು ಕಾಲು ಕೋಟಿ, ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ಹಣ ಆದರೆ ಮಾತ್ರ ಈ ಭೂಮಿ ರಿಜಿಸ್ಟ್ರೇಷನ್ ಆಗುತ್ತೆ. ಇದಕ್ಕೆ ಪೂರ್ಣವಾದ ದಾಖಲೆಯನ್ನು ನಾನು ಸಾರ್ವಜನಿಕವಾಗಿ ಯಾವ ಕ್ಷಣದಲ್ಲಿಯೂ ಕೂಡ ನೀಡಲು ಸಿದ್ಧನಿದ್ದೇನೆ. ಮುಂದೆ ಸುಮಾರು ಅರವತ್ತರಿಂದ ಎಂಬತ್ತು ಲಕ್ಷದಷ್ಟು ಮಂತ್ರ ಮಂದಿರದ ಭವ್ಯ ಭವನದ ನಿರ್ಮಾಣಕ್ಕೆ ಹಣವು ಅವಶ್ಯಕವಾಗಿದೆ. ಇಷ್ಟು ಹಣವು ಬಂದ ಮೇಲೆ ಮಂತ್ರ ಮಂದಿರವು ನಿರ್ಮಾಣವಾಗುತ್ತೆ. ಆದ್ದರಿಂದ ನಿಮ್ಮ ಪರಿಚಿತರ ಮೂಲಕವಾಗಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ವಿಶೇಷವಾದ ದೇಣಿಗೆಯನ್ನು ನೀಡಿಸಿ ಏತನ್ಮೂಲಕವಾಗಿ ಗುರುರಾಯರ ಸೇವೆಯನ್ನು ಸಲ್ಲಿಸಬೇಕೆಂದು ಈ ಮೂಲಕ ನಾನು ವಿನಂತಿಸುತ್ತಿದ್ದೇನೆ. ಅನೇಕರು ನೀವು ಶ್ರೀಮಂತರ ಬಳಿ ಹೋಗಿ ಕೇಳಿದ್ರೆ ಒಟ್ಟಿಗೆ ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ದುಡ್ಡು ಕೊಡ್ತಾರಲ್ಲ ಅಂತ ಅನೇಕರು, ಸುಮಾರು ಜನ ನನಗೆ ಫೋನ್ ಮಾಡಿ ನನ್ನ ಒಂದು ದುಃಖವನ್ನು ಹಾಗೂ ಸ್ಥಿತಿಯನ್ನು ಅವರೇ ತಿಳಿದು ಆ ಅನೇಕ ಸಲಹೆಗಳನ್ನು ನೀಡ್ತಾರೆ. ಆದರೆ ಇಲ್ಲಿ ಕೇವಲ ಗುರುರಾಯರ ಭಕ್ತರು ತಾವಾಗಿಯೇ ಹಣವನ್ನು ನೀಡಿ ಮಂತ್ರ ಮಂದಿರವನ್ನು ನಿರ್ಮಾಣ ಮಾಡಬೇಕು ಎಂಬುದು ನನ್ನ ಉದ್ದೇಶವಾಗಿದೆ. ಆದ್ದರಿಂದ ನಾವಾಗೇ ಶ್ರೀಮಂತರ ಬಳಿ ತೆರಳಿ ಮಂತ್ರ ಮಂದಿರಕ್ಕೆ ದೇಣಿಗೆಯನ್ನು ಕೇಳಿದರೆ ಅವರು ನೀಡುತ್ತಾರೆ ಎಂಬ ಭರವಸೆ ಇಲ್ಲದ ಕಾರಣ ಹಾಗೂ ಕೇವಲ ಗುರುರಾಯರ ಭಕ್ತರು ತಾವಾಗಿಯೇ ಹಣವನ್ನು ನೀಡಿ ಈ ಮಂತ್ರ ಮಂದಿರವನ್ನು ನಿರ್ಮಾಣ ಮಾಡಿಸಬೇಕು ಎಂಬ ಅಪೇಕ್ಷೆಯಿಂದ ಈ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮಧುಕರ ವೃತ್ತಿ ಎನ್ನುವುದು ಎಂಬುದಾಗಿ ದಾಸವರ್ಯರು ಹೇಳುತ್ತಾರೆ. ಮಧುಕರ ವೃತ್ತಿ ಅಂತಂದರೆ ಪು ಒಂದು ದುಂಬಿ ಪುಷ್ಪಗಳಲ್ಲಿರುವಂತಹ ರಸವನ್ನು ಹೀರುತ್ತೆ. ಆ ಪುಷ್ಪಕ್ಕೆ ಯಾವುದೇ ರೀತಿಯ ಹಾನಿ ಉಂಟಾಗೋದಿಲ್ಲ. ಅದರಲ್ಲಿ ಸ್ವಲ್ಪ ರಸವನ್ನು ಮಾತ್ರ ಹೀರಿ ಮತ್ತೊಂದು ಆ ಪುಷ್ಪಕ್ಕೆ ಅದು ಹಾರಿ ಹೋಗುತ್ತೆ. ಅಲ್ಲಿಯೂ ಕೂಡ ಸ್ವಲ್ಪ ಮಾತ್ರ ಮಧುವನ್ನು ಮಕರಂದವನ್ನು ಹೀರಿ ಮತ್ತೊಂದು ಪುಷ್ಪಕ್ಕೆ ಹಾರುತ್ತೆ. ಹಾಗೆ ಯಾರೊಬ್ಬರಿಗೂ ಕೂಡ ಅತಿಯಾದ ಭಾರವನ್ನು ಹಾಕದೇನೆ ಅವರವರ ಕೈಯಲ್ಲಿ ಸಾಧ್ಯವಾದಷ್ಟು ಮಾತ್ರ ಹಣವನ್ನು ಸ್ವೀಕರಿಸಿ, ಅದು ಕೂಡ ತಾವಾಗಿಯೇ ನೀಡಿದ ಹಣವನ್ನು ಮಾತ್ರ ವಿನಿಯೋಗಿಸಿ ಮಂತ್ರ ಮಂದಿರವನ್ನು ನಿರ್ಮಾಣ ಮಾಡುವ ಒಂದು ಆಲೋಚನೆಯನ್ನು ಮಾಡಲಾಗಿದೆ. ಇಷ್ಟೆಲ್ಲ ಕಾರ್ಯಗಳು ನಡೆದ ಮೇಲೆ ಸಾಯಂಕಾಲ ಪುನಃ ಅನೇಕ ಭಕ್ತರು ಇಲ್ಲಿಗೆ ಆಗಮಿಸಿದರು. ಹಾಗೂ ಪ್ರಸಿದ್ಧ ವಿದ್ವಾಂಸರಾದ ಮೈಸೂರಿನಲ್ಲಿ ವಾಸ ಮಾಡ್ತಾ ಇರುವಂತಹ ವಿಜಯೇಂದ್ರಾಚಾರ್ಯ, ಬೇನಾ ವಿಜಯೇಂದ್ರಾಚಾರ್ಯ ಇವರು ಕೂಡ ಆಗಮಿಸಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಈ ಸ್ಥಳದಲ್ಲಿ ಜ್ಞಾನ ಕಾರ್ಯವನ್ನು ಪ್ರಾರಂಭ ಮಾಡಿದರು. ಮಂತ್ರ ಮಂದಿರ ಪ್ರಾರಂಭ ಆದಮೇಲೆ ಆಗಬೇಕಾದ ಕಾರ್ಯ ಇನ್ನೂ ರಿಜಿಸ್ಟ್ರೇಷನ್ನೇ ಆಗಿಲ್ಲ. ಆ ಜಾಗದಲ್ಲೇ ಜ್ಞಾನ ಕಾರ್ಯ ಪ್ರಾರಂಭ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ನಿಂತುಕೊಂಡೇ ಗುರುರಾಯರ ಮಹಿಮೆಯನ್ನು ಹೇಳುವ ಮೂಲಕ ಈ ಜ್ಞಾನ ಕಾರ್ಯವನ್ನು ಪ್ರಾರಂಭ ಮಾಡಿದ್ದಾರೆ. ಗುರುರಾಯರ ಭಕ್ತಿಯ ಬೀಜವನ್ನು ಬಿತ್ತಿದ್ದಾರೆ ಈ ಸ್ಥಳದಲ್ಲಿ. ಬನ್ನಿ, ಅವರ ಪ್ರವಚನವನ್ನು ಈಗ ಕೇಳೋಣ.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರ ಆರಾಧನೆಯ ಈ ಶುಭ ಸಂದರ್ಭದಲ್ಲಿ, ಉತ್ತರಾರಾಧನೆಯ ಈ ಪರ್ವಕಾಲದಲ್ಲಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಶಂಕುಸ್ಥಾಪನೆಯ ಕಾರ್ಯಕ್ರಮವು ಬೆಳಿಗ್ಗೆ ಅನೇಕ ಬ್ರಾಹ್ಮಣರಿಂದ ಪುರೋಹಿತರಿಂದ ನಡೆದಿದೆ. ಈಗ ಏತತ್ ಪ್ರಯುಕ್ತವಾಗಿ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಶಂಕುಸ್ಥಾಪನೆಯ ಬಗ್ಗೆ ಮೈಸೂರಿನಲ್ಲಿ ವಾಸ ಮಾಡ್ತಾ ಇರುವಂತಹ ವಿದ್ವಾನ್ ಬೇನಾ ವಿಜಯೇಂದ್ರಾಚಾರ್ಯ ಇವರು ಗುರುರಾಯರ ಬಗ್ಗೆ ಹಾಗೂ ಈ ಶಂಕುಸ್ಥಾಪನೆಯ ಬಗ್ಗೆ ನಾಲ್ಕು ಮಾತುಗಳನ್ನು ಹೇಳಬೇಕು ಎಂಬುದಾಗಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ. ಆಚಾರ್ಯರು ಪ್ರವಚನವನ್ನ ಮಾಡಬೇಕು. ಐದು ನಿಮಿಷ. ಶ್ರೀ ಗುರುಭ್ಯೋ ನಮಃ.
ರಾಯರ ನೂರ ಐವತ್ಮೂರನೆಯ ಆರಾಧನೆಯ ಪರ್ವಕಾಲದಲ್ಲಿ ನಾವೆಲ್ಲ ಇದ್ದೇವೆ. ಕರೆದಲ್ಲಿಗೆ ಬರುವ ಅನ್ನುವ ಬಿರುದು ಇರುವುದು ರಾಘವೇಂದ್ರ ಗುರು ಸಾರ್ವಭೌಮರಿಗೆ. ಈ ನಮ್ಮ ಪುರಾಣ ಇತಿಹಾಸಗಳಲ್ಲಿ ಒಂದು ಸ್ಪಷ್ಟವಾದ ನುಡಿಗಳಿದೆ. ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಒಂದು ಅಪೂರ್ವವಾದ ಮಾಹಿತಿ ಏನು ಅಂದ್ರೆ, ಆ ರಾಯರು ಪ್ರಹ್ಲಾದರಾಜರಾಗಿದ್ದಾಗ ನರಸಿಂಹ ಬಂದು ಕೇಳ್ತಾನೆ, ಏನಾದ್ರೂ ವರವನ್ನ ತಗೊಳ್ಬೇಕು ಅಂತ. ನನಗೇನೋ ಬೇಡ ಅಂತ. ಈಗ ನಾವು ರಾಯರ ಹತ್ರ ಎಲ್ಲಾ ಬೇಕು ಅಂತ ಹೇಳಿಕ್ ಹೋಗ್ತಾ ಇದ್ದೀವಿ. ರಾಯರು ನನಗೇನೋ ಬೇಡ ಅಂತ ಹೇಳಿದ್ದಾರೆ. ಆದ್ರೆ ಆ ಅದೇ ಪ್ರಹ್ಲಾದರಾಜರು, ಪ್ರಹ್ಲಾದರಾಜರ ಅವತಾರವೇ ರಾಘವೇಂದ್ರ ಸ್ವಾಮಿಗಳು. ಪ್ರಹ್ಲಾದರಾಜರಿಗೆ ವಯಸ್ಸಾಗಿತ್ತಂತೆ. ಅವರೆಲ್ಲ ಆಡಳಿತ ಮಾಡಿಕೊಂಡು ಬದ್ರಿ ಕ್ಷೇತ್ರಕ್ಕೆ ಹೋದ್ರು. ಅಲ್ಲಿ ಮತ್ತೆ ನಾರಾಯಣ ಸಿಗ್ತಾನೆ. ದೇವರು ಯಾವತ್ತಾದ್ರೂ ಒಂದು ಕೊಡ್ತೀನಿ ಅಂತ ಹೇಳಿದ ಮೇಲೆ ಕೊಟ್ಟೆ ಕೊಡ್ತಾನೆ ದೇವರು, ಮನುಷ್ಯರ ತರ ಅಲ್ಲ ದೇವರು. ಹಾಗಾಗಿ ನಾನು ನಿನಗೆ ಅವತ್ತು ಕೊಡ್ತೀನಿ ಅಂತ ಹೇಳಿದ್ದೆ, ನೀನು ಇನ್ನೊಂದ್ಸಲಿ ಹೇಳ್ತಾ ಇದ್ದೀನಿ ತಗೋ. ಕೆಲವೊಮ್ಮೆ ಕೆಲವ್ರಿಗೆ ಒತ್ತಾಯ ಮಾಡ್ಬೇಕಾಗುತ್ತೆ. ಹಾಗಾಗಿ ಭಕ್ತನಿಗೆ ಹೇಳ್ತಾರೆ, ನೀನೇನಾದ್ರೂ ತಗೊಳ್ಬೇಕು ಅಂತ. ಅವಾಗ ಪ್ರಹ್ಲಾದರಾಜರು ಹೇಳ್ತಾರೆ, ನಾನು ತಗೊಳ್ಳಿಕ್ಕೆ ಬಂದಿದ್ದೀನಿ ಈ ಸಲಿ ಅಂತ. ದೇವರಿಗೆ ಆಶ್ಚರ್ಯ ಆಗುತ್ತೆ, ನನ್ನ ಭಕ್ತ ಏನು ಕೇಳ್ತಾನೆ ಅಂತ. ಅವಾಗ ಪ್ರಹ್ಲಾದರಾಜರು ಹೇಳ್ತಾರೆ, ಕಲಿಯುಗದಲ್ಲಿ ಸತ್ಯ ಧರ್ಮಗಳ ಲೋಪ ತುಂಬಾ ದೊಡ್ಡ ಪ್ರಮಾಣದಿಂದ ಆಗುತ್ತೆ. ಮನೆ ಮನೆಗಳಲ್ಲೇ ವಂಚಕರಿರ್ತಾರೆ, ಆಮೇಲೆ ಬೀದಿ ವಂಚಕರು ಬೇರೆ. ಮನೆ ಮನೆಗಳಲ್ಲಿ ಹೆಂಡತಿ ಗಂಡನಿಗೆ ವಂಚನೆ ಮಾಡ್ಬೋದು, ತಂದೆ ತಾಯಿಗಳಿಗೆ ಮಕ್ಕಳು ವಂಚನೆ ಮಾಡ್ಬೋದು, ಮಕ್ಕಳಿಗೆ ತಂದೆ ತಾಯಿಯು ವಂಚನೆ ಮಾಡ್ಬೋದು. ಕಲಿಯುಗದಲ್ಲಿ ಏನೂ ಆಗ್ಬಹುದು. ಹಾಗಾಗಿ ಅದರ ವಿರುದ್ಧ ಒಂದು ಯುದ್ಧ ಮಾಡುವ ಸಾಮರ್ಥ್ಯ ಯಾರಿಗೂ ಇಲ್ಲ. ನೀನ್ ನನಗೆ ಅವತ್ತು ವರ ಕೊಡ್ತೀನಿ ಅಂತ ಹೇಳಿದೆಯಲ್ವಾ, ಇವತ್ತು ವರ ಕೊಡು, ನಾನು ಕಲಿಯುಗದಲ್ಲಿ ಗುರುವಾಗಿ ಹೋಗಿ ನಿಂತ್ಕೊಳ್ತೇನೆ. ನಾನು ಹೋಗಿ ನಿಂತಾಗ ಆ ಕಲಿಯುಗದ ಬಾಧೆ ನನಗಾಗಬಾರದು. ನನ್ನಿಂದ ಎಲ್ಲರಿಗೂ ಸತ್ಯ ಧರ್ಮ ಇವುಗಳಲ್ಲಿ ಆಸಕ್ತಿ ಹುಟ್ಟಬೇಕು. ನನ್ನ ಹತ್ತಿರ ಬಂದವರ ಸಾವಿರ ಸಮಸ್ಯೆಗಳು ಎಲ್ಲೂ ಪರಿಹಾರ ಆಗದೇನೆ ಇರೋ ಸಮಸ್ಯೆ ನನ್ನ ಹತ್ತಿರ ಬಂದವರಿಗೆ ಆಗ್ಬೇಕು ಅಂತ ನಾರಾಯಣದ ಬಳಿ ಪ್ರಹ್ಲಾದನಾದಾಗ ವರ ಬೇಡಿಕೊಂಡು ಕಲಿಯುಗದಲ್ಲಿ ಗುರುಗಳಾದವರು ರಾಘವೇಂದ್ರ ಸ್ವಾಮಿಗಳು. ಇಷ್ಟು ಮಾಹಿತಿ ವಾಮನ ಪುರಾಣದಲ್ಲಿದೆ. ಹಾಗಾಗಿ ಒಂದು ರಾಯರು ಅಂತ ಒಂದು ಪ್ರೇರಣೆ ಬಂದ್ರೆ, ಈಗ ನಮ್ಮ ಸಹೋದರ ವೆಂಕಟೇಶಾಚಾರ್ಯ ಸುಮ್ಮನೆ ಅವರು ವಾಸ್ತವಿಕವಾಗಿ ತುಂಬಾ ದಾಕ್ಷಿಣ್ಯದ ಸ್ವಭಾವದವನು ಅವನು. ಅವನು ಈ ಥರ ಎಲ್ಲ ಯಾಕೆ ಮಾಡ್ತಾ ಇದ್ದಾನೆ ಅಂತ ವಿಚಾರ ಮಾಡಿದಾಗ ರಾಯರು ಒಬ್ಬೊಬ್ಬರಲ್ಲಿ ನಿಂತು ಒಂದೊಂದು ವ್ಯಾಪಾರ ಮಾಡ್ತಿರ್ತಾರೆ. ಅದರ ಲಾಭ ಹತ್ತಾರು ಜನಗಳಿಗೆ ಆಗುತ್ತೆ. ಈಗ ಯಾರ್ದೋ ಶ್ರೀಮಂತನ ಮನೆಯ ಬಾಗಿಲು ತಟ್ಟಿ ನಮಗೆ ಹಣ ಕೊಡಿ ಅಂತ ಹೇಳಿದ್ರೆ ಕೊಡುವ ದಾನಿಗಳು ಇರಬಹುದು. ಆದ್ರೆ ಈ ಮಾಧ್ಯಮಗಳನ್ನು ಯಾಕೆ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂದ್ರೆ, ಎಷ್ಟೋ ಜನ ಏಕಾಂತ ಭಕ್ತರಿರ್ತಾರೆ. ರಾಯರು ನನಗೆ ಸಂಬಂಧ ಇದೆ ಎನ್ನುವ ಭಾವನೆಗಳು ಇರುತ್ತೆ ಅವರಿಗೆ. ಮತ್ತೇನು ಸ್ವಲ್ಪ ಪ್ರಮಾಣದಲ್ಲಿ ಸೇವೆ ಮಾಡುವ ಸಾಮರ್ಥ್ಯ ಇದ್ದವರು ಇರ್ತಾರೆ. ಅಂಥವರಿಗೆಲ್ಲ ಒಂದು ವೇದಿಕೆ ಆಗಲಿ ಅಂತ ಬಹುತೇಕ ನನ್ನ ಯೋಚನೆಯ ಪ್ರಕಾರ ಇದೊಂದು ವಿಲಕ್ಷಣವಾದ ಒಂದು ಯೋಚನೆ ಇದು. ಯಾಕೆಂದ್ರೆ ಅಲ್ಲಲ್ಲಿ ರಾಯರ ಮಠಗಳಿದೆ, ಮೃತ್ತಿಕಾ ವೃಂದಾವನಗಳಿದೆ.
ಆ ವೃಂದಾವನಗಳಲ್ಲಿ ಏನಾಗುತ್ತೆ ಅಂದ್ರೆ ಯಾರಿಗೂ ಗರ್ಭಗುಡಿ ಒಳಗಡೆ ಪ್ರವೇಶ ಆಗಲ್ಲ. ಯಾಕೆಂದ್ರೆ ಅಲ್ಲಿ ನೀತಿ ನಿಯಮಗಳು ತುಂಬಾ ಇರುತ್ತೆ, ಕಟ್ಟುಪಾಡುಗಳು. ಇಲ್ಲಿ ಮಾಡ್ತಾ ಇರುವ ಮಂತ್ರ ಮಂದಿರದ ವ್ಯವಸ್ಥೆ ಹೇಗೆ ಅಂದ್ರೆ, ವೃಂದಾವನದ ಸನ್ನಿಧಾನವೇ ಇರುತ್ತೆ, ಆದ್ರೆ ಆ ಸನ್ನಿಧಾನ ತುಂಬಿದವರು ಯಾರಾಗಿರ್ತಾರೆ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗಳಾಗಿರ್ತಾರೆ. ಅದು ವಿಶೇಷ. ಗರ್ಭಗುಡಿಯ ಒಳಗಡೆ ನಾನೇ ಹೋಗಿ ರಾಯರನ್ನ ಪೂಜೆ ಮಾಡಿದ ಹಾಗೆ ಪ್ರತಿಯೊಬ್ಬರಿಗೂ ಒಂದು ಫೀಲಿಂಗ್ ಬರುತ್ತೆ. ಯಾಕೆಂದ್ರೆ ಅವರೇ ಬರೆದ, ಕೈಯಾರೆ ಬರೆದ ಮಂತ್ರಗಳು ಆ ಮಧ್ಯದ ಭಾಗದಲ್ಲಿರುತ್ತೆ. ಆದ್ರಿಂದ ಇದೊಂದು ರಾಯರು ಇನ್ನೂ ಹತ್ತಿರ ಮಾಡಿಕೊಳ್ತಾ ಇದ್ದಾರೆ ಈ ಯೋಜನೆ ಮೂಲಕ. ಮನೆ ಮನೆಗೆ ಬಂದ್ರು, ವೃಂದಾವನಗಳಿಗೆ ಬಂದ್ರು. ಇವಾಗ ಏನ್ ಮಾಡ್ತಾ ಇದ್ದಾರೆ ರಾಘವೇಂದ್ರ ಸ್ವಾಮಿಗಳು? ನಮ್ಮನ್ನ ಹತ್ತಿರ ಇನ್ನೂ ಕರೆದುಕೊಳ್ತಾ ಇದ್ದಾರೆ. ಮಗು ಆರೋಗ್ಯವಾಗಿದ್ದಾಗ ತಾಯಿ ದೂರದಲ್ಲಿ ಮಗುವನ್ನು ನೋಡ್ತಿರ್ತಾಳೆ. ಅದಕ್ಕೆ ಆರೋಗ್ಯ ಹಾಳಾಯ್ತು ಅಂದ್ರೆ ತೊಡೆ ಮೇಲೆ ಚುಕ್ಕು ತಟ್ಟಿ ಅದಕ್ಕೆ ಆಹಾರ ಕೊಡ್ತಾಳೆ. ಈ ಸಮಾಜದಲ್ಲಿ ಆರೋಗ್ಯಗಳು ಹಾಳಾಗುವ ಪ್ರಸಂಗ ಇದೆ ಅಂತ ಹೇಳಿ ರಾಯರು ಇನ್ನೂ ಹತ್ತಿರ ಬನ್ನಿ, ನಿಮ್ಮ ಮನೆಗೆ ಬರ್ತಾರೆ ರಾಯರು, ನಿಮ್ಮ ಮನಸ್ಸಿಗೆ ಬರ್ತಾರೆ, ಮಂತ್ರಗಳ ಮೂಲಕ ಕೆಲಸವನ್ನು ಮಾಡ್ತಾರೆ. ಇದೊಂದು ತಾತ್ವಿಕವಾದ, ಎಷ್ಟೋ ಬಾರಿ ನನ್ನ ತಮ್ಮ ಈಗಾಗಲೇ ತಮಗೆಲ್ಲ ತಿಳಿಸಿದ್ದಾರೆ ಅವರು, ಇದರಲ್ಲಿ ನಂದೇನು ಸ್ವಾರ್ಥ ಇಲ್ಲ, ರಾಘವೇಂದ್ರ ಸ್ವಾಮಿಗಳ ಪ್ರೇರಣೆ ಇದು, ನನಗೇನು ಅಂತ ಗೊತ್ತಾಗ್ತಾ ಇಲ್ಲ. ವಾಸ್ತವ ಅದು. ಯಾಕೆಂದ್ರೆ ನಮ್ಮ ತಂದೆ ಅವನೇ ಜೀವನಕ್ಕೆ ಏನು ಬೇಕೋ ಅದನ್ನು ಮಾಡಿಕೊಟ್ಟಿದ್ದಾರೆ. ಇದರಿಂದ ಅವನೇನು ಪಡೆಯಬೇಕಾದದ್ದಿಲ್ಲ ನನ್ನ ಪ್ರಕಾರ. ಈ ಕಡೆ ಹಿಂದೆ ಕಾಣ್ತಾ ಇರುವ ಮನೆ ಅವನದ್ದೇ, ಅದು ಮನೆ ನಮ್ಮ ತಂದೆ ಮಾಡಿಕೊಟ್ಟಿದ್ದಾರೆ ಅದು. ಹಾಗಾಗಿ ಇದು ಕೇವಲ ಭಕ್ತರು ಮತ್ತೆ ರಾಘವೇಂದ್ರ ಸ್ವಾಮಿಗಳಿಗೆ ಸಂಪರ್ಕಕ್ಕೆ ಒಂದು ಮಾಧ್ಯಮ ಆಗಬೇಕು ಅನ್ನುವ ಒಂದೇ ಕಾರಣದಿಂದ ಈ ಯೋಜನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಆದ್ರಿಂದ ಇಂಥ ಭಾವನೆಗಳಿಂದ ಕೆಲವರಿಗೆಲ್ಲ ಇವತ್ತೇನಾಗಿದೆ ಅಂದ್ರೆ ಮಾಧ್ಯಮಗಳಲ್ಲೂ ತುಂಬಾ ಅಪಚಾರಗಳು ನಡೆಯುತ್ತೆ. ಏನೇನೋ ದೇವರ ಹೆಸರು ಹೇಳಿ ಹಣ ಮಾಡೋರಿದ್ದಾರೆ, ಗುರುಗಳ ಹೆಸರು ಹೇಳಿ ಹಣ ಮಾಡೋರಿದ್ದಾರೆ. ಹಾಗಾಗಿ ಇದು ಫೇಕ್ ನ್ಯೂಸ್ಗಳು ಅಂತಾರಲ್ಲ, ಆ ಥರ ಏನೋ ಆಗಿರ್ಬೋದು ಅಂತ ಹೆದರೋರು ಇದ್ದಾರೆ. ಆದ್ರೆ ನಿಮ್ಮನ್ನೆಲ್ಲ ನೋಡಿದಾಗ ನನಗೇನ್ ಸಂತೋಷ ಆಗುತ್ತೆ ಅಂದ್ರೆ, ನಾವು ರಾಯರನ್ನು ನಂಬಿದ್ದೀವಿ, ರಾಯರ ಹೆಸರಲ್ಲಿ ಯಾರು ಮೋಸ ಮಾಡೋರಿಲ್ಲ, ಅದರಲ್ಲೂ ಇವರು ಖಂಡಿತ ಸಾಧ್ಯ ಇಲ್ಲ ಅನ್ನುವ ಭಾವನೆಗಳಿಂದ ಮುಖ ಪರಿಚಯ ಇಲ್ಲ, ವ್ಯಕ್ತಿ ಪರಿಚಯ ಇಲ್ಲ ಅಂದ್ರೂ ಕೂಡ ನೀವು ಇಷ್ಟು ಜನ ಬಂದಿದ್ದೀರಿ ಅಂದ್ರೆ ನೀವು ನಿಜವಾಗ್ಲೂ ಅಂತರಂಗದ ರಾಯರು ಭಕ್ತರಾಗಿದ್ದೀರಿ ಅನ್ನುವ ಸಂತೋಷ ನಮಗಿದೆ. ಇಲ್ಲಿ ನಡೆಯುವುದೆಲ್ಲ ತುಂಬಾ ವಾಸ್ತವವಾಗಿದೆ. ಇಲ್ಲಿ ಅಂಥ ಒಂದು ಇವತ್ತು ಬೆಳಿಗ್ಗೆ ಅನೇಕ ಯಾಜ್ಞಿಕರಲ್ಲಿ ಬಂದಾಗಲೂ ಹೇಳಿದ್ರು, ಇಲ್ಲಿ ವೈಬ್ರೇಷನ್ ಒಂದು ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡ್ಲಿಕ್ಕೆ ಬೆಂಗಳೂರೇ ಒಂದು ಕೊಂಪೆ ಆಗಿರ್ಬೋದು, ಆದ್ರೆ ಇದು ಒಂದು ಕಾಲದಲ್ಲಿ ಕೆರೆ, ಇದು ಹತ್ತಾರು ಜನಗಳಿಗೆ ನೀರನ್ನು ಉಣಿಸಿದ ತಾಣ ಇದು. ಇವತ್ತು ಮನುಷ್ಯರು ತಮ್ಮ ಸ್ವಾರ್ಥಗಳಿಗೆ ಅದೆಲ್ಲ ಜಾಗಗಳನ್ನು ಮಾಡಿಕೊಂಡಿದ್ದಾರೆ, ಬೇರೆ ವಿಷಯ. ಆದ್ರೆ ಇಂಥ ಪರಿಸರದಲ್ಲೂ ಒಂದು ರಾಯರ ಮಂತ್ರ ಮಂದಿರ ಆಗ್ತಾ ಇದೆ ಅಂದ್ರೆ ಮತ್ತೆ ಇದೊಂದು ಕೆರೆ, ಮತ್ತೊಂದು ಕೆರೆ ಅಂದ್ರೆ ಏನು, ಹತ್ತಾರು ಜನರಿಗೆ ಆಶ್ರಯವಾಗುವ ತಾಣ ಅಂತಹದ್ದು ಮತ್ತೆ ಆಗ್ತಾ ಇದೆ. ಹಾಗಾಗಿ ಈ ಪರಿಸರದಲ್ಲಿಯೂ ಒಂದು ಪಾವಿತ್ರ್ಯ, ಬೆಂಗಳೂರು ಜನತೆಗೆ ಹತ್ತಿರ ಆಗ್ಲಿಕ್ಕೂ ಇದೊಂದು ಪಾವಿತ್ರ್ಯ. ಕೇವಲ ಬೆಂಗಳೂರು ಜನತೆ ಅಲ್ಲ, ಅವರಿಗೆ ಹತ್ತಿರ ಆಗುತ್ತೆ ಅಂತ ಹೇಳಿದೆ.
ಎಲ್ಲರಿಗೂ ಕೂಡ ಒಂದು ಮಂತ್ರಲೇಖನ ಮಾಡಿ ಅದನ್ನ ರಾಯರಿಗೆ ಸಮರ್ಪಣೆ ಮಾಡುವಂತಹ ಒಂದು ಅಭಿಯಾನ ಏನಿದೆ, ಇದು ತುಂಬಾ ಅರ್ಥಪೂರ್ಣವಾಗಿದೆ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಗವದ್ಭಕ್ತರು ಇದರ ಲಾಭವನ್ನು ಪಡೆದುಕೊಳ್ಳಬೇಕು. ಆದಷ್ಟು ಬೇಗ ರಾಯರ ಈ ಮಂತ್ರ ಮಂದಿರ ನಿರ್ಮಾಣವಾಗಿ ಅನೇಕ ಭಕ್ತರಿಗೆ ಇದೊಂದು ವಾಹಿನಿಯಾಗಿ, ಮಾಧ್ಯಮವಾಗಿ ರಾಯರಿಗೂ ಮತ್ತೆ ಭಕ್ತರಿಗೂ ಒಂದು ಸೇತುವೆ ಆಗುವಂತಹ ಒಂದು ಮಂತ್ರ ಮಂದಿರ ಆದಷ್ಟು ಬೇಗ ನಿರ್ಮಾಣ ಆಗಬೇಕು ಅಂತ ಇವತ್ತು ಒಳ್ಳೆಯ ರಾಯರು ಮೂರನೇ ಆರಾಧನೆ ದಿನ ಬಂದು ಅನುಗ್ರಹ ಮಾಡಿ ವೃಂದಾವನದ ಒಳಗಡೆ ಯೋಗ ಮುದ್ರೆಗೆ ಹೊರಟು ಬಿಡ್ತಾರೆ ಅಂತ. ಅದಕ್ಕೆ ಮೂರನೇ ದಿನಕ್ಕೆ ತುಂಬಾ ಮಹತ್ವ ಇದೆ. ಬೆಳಿಗ್ಗೆ ಎಲ್ಲ ಒಂದು ರಥೋತ್ಸವ ಮಾಡಿ ಅವರನ್ನ ಮತ್ತೆ ನೀವು ಯೋಗ ನಿದ್ರೆಗೆ ಹೊರಡಿ ಎನ್ನುವ ಭಾವನೆಯಿಂದ ಹೇಳುವ ಮಾತುಗಳಿದೆ. ಆ ಕಾಲಕ್ಕೆ ಅಲ್ಲಿ ಮಂತ್ರಾಲಯದಲ್ಲಿ ರಥೋತ್ಸವ ಆಗುವ ಸಂದರ್ಭದಲ್ಲಿಯೇ ಇಲ್ಲಿ ಆ ಶಂಕುಸ್ಥಾಪನೆಯನ್ನು ಮಾಡಿ ಭಕ್ತರಿಗೆಲ್ಲ ನೀವು ಅಭೀಷ್ಟಗಳನ್ನು ಕೊಡಿ ಎನ್ನುವ ಪ್ರಾರ್ಥನೆಗಳನ್ನು ಮಾಡಿದ್ದೇವೆ. ಒಳ್ಳೆಯ ರೀತಿ ಇಲ್ಲಿ ವೈಬ್ರೇಷನ್, ಒಳ್ಳೆಯ ನಮಗೆ ಆ ಆ ಧನ್ಯಾತ್ಮಕವಾದ ಚಿಂತನೆಗಳಲ್ಲಿ ಒದಗಿ ಬಂದಿದೆ. ನೀವೆಲ್ಲ ಸಜ್ಜನರು ಇದಕ್ಕೆ ಭಾಗವಹಿಸಿ ಏನು ಸಹಕಾರ ನೀಡ್ತಾ ಇದ್ದೀರಿ. ರಾಯರು ನಿಮ್ಮ ಬದುಕಿನಲ್ಲಿ ತುಂಬಾ ಅನುಗ್ರಹೋನ್ಮುಖರಾಗಿರ್ತಾರೆ. ನಾವು ಪಡೆಯುವ ಹಣ ಅಥವಾ ಬುದ್ಧಿ ಎಲ್ಲ ಕೊಟ್ಟವ್ರು ಯಾರು? ಬೈ ಬರ್ತು ನಾವೇನೋ ಅದು ಬಂದಿರುತ್ತೆ. ಯಾವ ಅಪ್ಪನೋ ಇಷ್ಟು ಬುದ್ಧಿ ಬರಲಿ ನನ್ನ ಮಗನಿಗೆ, ಇಷ್ಟು ಹಣ ಬರಲಿ ಅಂತ ಯಾವ ತಂದೆ ತಾಯಿ ಯೋಚನೆ ಮಾಡ್ಲಿಕ್ಕೆ ಸಾಧ್ಯ? ಯಾವುದೋ ಹರಿವಾಯು ಗುರುಗಳ ಅನುಗ್ರಹದಿಂದ ಒದಗಿ ಬಂದಿರುತ್ತೆ. ಹರಿಯ ಕರುಣದೊಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರುವಂತ ಯಾರಿಗೆ ಎಷ್ಟೆಷ್ಟು ಸಾಧ್ಯವೋ ನಿಮ್ಮ ಕೈಲಾದದ್ದನ್ನು ನಿರ್ವ್ಯಾಜವಾಗಿ ಮಂತ್ರ ಮಂದಿರಕ್ಕೆ ಸಮರ್ಪಣೆಯನ್ನ ಮಾಡಿ ಅದರ ಫಲ ನಮಗೆ. ದೇವರು ಧರ್ಮಕ್ಕೆ ನಾವು ಸಮರ್ಪಣೆ ಮಾಡಿದ್ರೆ ಅದು ಜನ್ಮಾಂತರಕ್ಕೂ ಡೆಪಾಸಿಟ್ ಆಗುತ್ತೆ. ಎಲ್ ಐ ಸಿಗೆ ಹಾಕಿದ್ರೆ ಈ ಜನ್ಮಕ್ಕಾಗ್ಬಹುದು. ಅದು ಯೋಗಕ್ಷೇಮ ಮಹಾಮೇಹಂ ಬೋರ್ಡ್ ಇದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಈ ನಾವು ದೇವರು ಧರ್ಮ ಅನ್ನೋದನ್ನ ಏನು ಮಾಡಿದ್ದೇವೆ ಅದು ಜನ್ಮಾಂತರಕ್ಕೂ ನಮಗೆ ಡೆಪಾಸಿಟ್ ಆಗುತ್ತೆ, ಒಳ್ಳೆಯದಕ್ಕೆ ಕಾರಣವಾಗುತ್ತೆ. ಅಂಥ ಒಂದು ಸತ್ಕರ್ಮ ಇಲ್ಲಿಂದ ನಡಿಲಿ. ನಿರಂತರ ಭಕ್ತರಿಗೂ ಮತ್ತೆ ಇದರ ಆಯೋಜಕರಾದ ವೆಂಕಟೇಶಾಚಾರ್ಯರಿಗೂ ಸಂಬಂಧ ಬೆಳೆದು ಉಜ್ವಲವಾದ ಇದೊಂದು ಮಂತ್ರ ಮಂದಿರ ಅನ್ವರ್ಥಕವಾಗಿ ನಡೆಯುವಂತೆ ಆಗಲಿ ಅಂತ ನಾನು ಈ ಶುಭ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಇಲ್ಲಿಯ ತನಕ ನೀವು ಕೇಳಿದಂತೆ ವಿದ್ವಾನ್ ಬೇನಾ ವಿಜಯೇಂದ್ರಾಚಾರ್ಯ ಇವರು ಅತ್ಯಂತ ಸ್ಪಷ್ಟವಾಗಿ ಗುರುರಾಯರು ಕಲಿಯುಗದಲ್ಲಿ ಭಕ್ತರನ್ನು ಇಷ್ಟೊಂದು ಅನುಗ್ರಹ ಮಾಡಲಿಕ್ಕೆ ಏನು ಕಾರಣ ಎಂಬ ವಿಷಯವನ್ನು ಪುರಾಣದ ಆಧಾರದಲ್ಲಿ ಅತ್ಯದ್ಭುತವಾಗಿ ನಮ್ಮ ಮುಂದೆ ನಿರೂಪಣೆಯನ್ನು ಮಾಡಿದ್ದಾರೆ. ಇಲ್ಲಿ ನೀವು ನೋಡುತ್ತಿರುವ ಈ ವ್ಯಕ್ತಿ ಸಂಪತ್ ಕುಮಾರ್. ಈ ಈರ್ವ ದಂಪತಿಗಳು ಎಲ್ಲ ಭಕ್ತರ ಸಂದೇಶಗಳನ್ನು ಚೆಕ್ ಮಾಡಿ ಇವರು ಈ ಜ್ಞಾನ ಕಾರ್ಯದಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಹಾಗೂ ನಮ್ಮ ಈ ಕಾರ್ಯಕ್ಕೆ ಬೆಳಗಿನಿಂದ ಸಾಯಂಕಾಲದ ತನಕವೂ ಕೂಡ ನಿರಂತರವಾಗಿ ಶ್ರಮಿಸುತ್ತಿದ್ದಾರೆ. ಮತ್ತು ಈ ಮಂತ್ರ ಮಂದಿರದ ಈ ಜಾಗದಲ್ಲಿ ಮಂತ್ರ ಮಂದಿರ ನಿರ್ಮಾಣವಾಗುವ ಈ ಸ್ಥಳದಲ್ಲಿ ಮುಂದೆ ಒಂದು ಲಕ್ಷ ಜನರಿಗೆ, ಭಕ್ತರಿಗೆ ನಾವು ಪ್ರಶಸ್ತಿಯನ್ನು ನೀಡಬೇಕು ಅನ್ನುವಂತಹ ತುಂಬ ದೊಡ್ಡ ಆಸೆಯನ್ನು ಇಟ್ಕೊಂಡಿದ್ದೇವೆ. ಈಗೂ ಇನ್ನೂ ಕೂಡ ರಿಜಿಸ್ಟ್ರೇಷನ್ ಆಗಿಲ್ಲ, ಆದರೆ ಇದೇ ಸ್ಥಳದಲ್ಲಿ ಪ್ರಶಸ್ತಿ ಪತ್ರವನ್ನು ನೀಡಬೇಕು ಅನ್ನುವಂತಹ ಹೆಬ್ಬಯಕೆಯನ್ನು ನಮ್ಮ ಈ ಹೆಬ್ಬಯಕೆಯನ್ನು ಗುರುರಾಯರು ಸತ್ಯವನ್ನಾಗಿ ಮಾಡಿಸ್ತಾರೆ ಎಂಬ ಸಾಕ್ಷಿಯಾಗಿ ಒಬ್ಬ ಭಕ್ತರು ಆಗಮಿಸಿ ಇವತ್ತಿನ ದಿವಸ ಪ್ರಶಸ್ತಿ ಪತ್ರವನ್ನು ಕೂಡ ಪಡೆದುಕೊಂಡಿದ್ದಾರೆ. ಈ ಪರ್ವಕಾಲದಲ್ಲಿ ಆ ಶಂಕುಸ್ಥಾಪನೆಯ ಈ ದಿವಸದಲ್ಲಿ ಇವರಿಗೆ ಪ್ರಶಸ್ತಿ ಪತ್ರವನ್ನು ಕೂಡ ನೀಡಲಾಯಿತು. ಏತನ್ಮೂಲಕವಾಗಿ ಗುರುರಾಯರು ನಮ್ಮ ಈ ಕನಸನ್ನು ನನಸು ಮಾಡುತ್ತಾರೆ ಎಂಬ ಒಂದು ಪರಮ ವಿಶ್ವಾಸವೂ ಕೂಡ ಹೃದಯದಲ್ಲಿ ಉಲ್ಬಣಿಸಿತು. ಹೀಗೆ ಶಂಕುಸ್ಥಾಪನೆಯ ಕಾರ್ಯವು ಅತ್ಯಂತ ಚಿಕ್ಕದಾಗಿ ಚೊಕ್ಕದಾಗಿ ನಡೆದರೂ ಕೂಡ ಅದು ಕೇವಲ ಗುರುರಾಯರ ಚಿತ್ತದಂತೆ ಎಲ್ಲವನ್ನೂ ಕೂಡ ಸುಸಜ್ಜಿತವಾಗಿ ಆಯೋಜ ಆಯೋಜನೆಯನ್ನು ಮಾಡಲಾಯಿತು. ಈ ಶಂಕುಸ್ಥಾಪನೆಯ ಈ ಕಾರ್ಯವು ಮುಂದೆ ಯಶಸ್ವಿಯಾಗಲಿ ಹಾಗೂ ಮುಂದಿನ ಆರಾಧನೆಯ ಶುಭ ಮುಹೂರ್ತದಲ್ಲಿ ಮಂದಿರ ನಿರ್ಮಾಣದ ಕಾರ್ಯವು ಪ್ರಾರಂಭವಾಗಬೇಕು ಎಂಬ ಒಂದು ಹೆಬ್ಬಯಕೆಯನ್ನು ಪುನಃ ಪುನಃ ಹೊಂದುತ್ತಾ ಈ ಶಂಕುಸ್ಥಾಪನೆಯ ನಡೆ ಶಂಕುಸ್ಥಾಪನೆ ನಡೆದಿರುವ ಈ ಸ್ಥಳದಲ್ಲಿ ಆ ಮಂತ್ರ ಮಂದಿರದ ನಿರ್ಮಾಣವು ಆದಷ್ಟು ಬೇಗ ನಡೆಯಬೇಕು, ಈ ಸ್ಥಳದ ರಿಜಿಸ್ಟ್ರೇಷನ್ ನಡೆಯಬೇಕು. ಈ ಎಲ್ಲ ಅಪೇಕ್ಷೆಯನ್ನು ಪೂರೈಸುವ ಅನುಗ್ರಹವು ಗುರುರಾಯರ ಮೇಲೆ ಸಂಪೂರ್ಣವಾಗಿ ಇಟ್ಟು ಅವರ ಅನುಗ್ರಹವನ್ನು ಪುನಃ ಪುನಃ ಪ್ರಾರ್ಥಿಸ್ ಎಲ್ಲ ಭಕ್ತರಿಗೆ ಮತ್ತೊಮ್ಮೆ ಹೃದಯ ತುಂಬಿದ ಕೃತಜ್ಞತೆಗಳನ್ನು ಇಲ್ಲಿ ಸಲ್ಲಿಸುತ್ತೇನೆ. ಅನೇಕ ಭಕ್ತರ ಸಹಕಾರದಿಂದಷ್ಟೇ ಹಾಗೂ ಎಲ್ಲ ಭಕ್ತರು ತಾವೇ ನಿಂತು ನಡೆಸು ನಡೆಸ್ತಾ ಇರುವಂತಹ ಈ ಯೋಜನೆಯನ್ನು ಎಲ್ಲ ಭಕ್ತರಿಗೂ ಕೂಡ ಅವತ್ತು ಭಕ್ತಿಪೂರ್ವಕವಾಗಿ ಆ ಪ್ರಾರ್ಥನೆಯನ್ನು ಸಲ್ಲಿಸಿ ಅವರಿಗೆ ಕೃತಜ್ಞತೆಗಳನ್ನು ಕೂಡ ಸಲ್ಲಿಸಲಾಯಿತು. ಅನೇಕ ಭಕ್ತರು ಭೂದಾನವನ್ನು ಮಾಡಿದ್ದಾರೆ, ಹಾಗೂ ಮಂದಿರ ನಿರ್ಮಾಣದ ಒಂದು ಪುಣ್ಯ ಕಾರ್ಯವನ್ನು ಮಾಡಿದ್ದಾರೆ. ಆ ಎಲ್ಲ ಭಕ್ತರಿಗೂ ಕೂಡ ಪ್ರತ್ಯೇಕ ಪ್ರತ್ಯೇಕವಾಗಿ ಕೃತಜ್ಞತೆಯನ್ನು ಸಲ್ಲಿಸಿ ಅವರಿಗೆ ಗು ಅವರ ಸೇವೆಯನ್ನು ಗುರುರಾಯರು ಸ್ವೀಕರಿಸಲಿ ಎಂಬ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸಲಾಯಿತು. ಮಂತ್ರ ಮಂದಿರವು ನಿರ್ಮಾಣವಾದ ಮೇಲೆ ಪ್ರತಿಯೊಬ್ಬರನ್ನು ಕೂಡ ಪ್ರತ್ಯೇಕ ಪ್ರತ್ಯೇಕವಾಗಿ ಆಹ್ವಾನವನ್ನು ಮಾಡಿ ಅವರಿಗೆ ಪುನಃ ಕೃತಜ್ಞತೆಯನ್ನು ಸಲ್ಲಿಸಿ ಗುರುರಾಯರ ಪ್ರಸಾದವನ್ನು ಅವರಿಗೆ ನೀಡಿ ಆ ಗುರುರಾಯರ ವೃಂದಾವನದ ಎದುರಿನಲ್ಲಿ ಅವರನ್ನು ಕುಳ್ಳಿರಿಸಿ ಸಂಕಲ್ಪವನ್ನು ಮಾಡಿಸಿ ಅವರ ಸೇವೆಯನ್ನು ಗುರುರಾಯರ ಪಾದಕಮಲಗಳಲ್ಲಿ ಸಮರ್ಪಣೆ ಮಾಡಬೇಕಾ ಎಂಬ ಮಾಡಬೇಕು ಎಂಬ ಹೆಬ್ಬಯಕೆಯನ್ನು ಕೂಡ ಇಲ್ಲಿ ಹೊಂದಲಾಗಿದೆ. ಇದೆಲ್ಲವನ್ನು ಕೂಡ ಗುರುರಾಯರೇ ನಿಂತು ಮಾಡಿಸಿಕೊಳ್ಳಲಿ ಎಂಬ ಪ್ರಾರ್ಥನೆಯ ಜೊತೆಯಲ್ಲಿ ಇವತ್ತಿನ ದಿವಸ ಶಂಕುಸ್ಥಾಪನೆ ನಡೆದ ಈ ಒಂದು ಸಡಗರವು ಕೇವಲ ಗುರುರಾಯರ ಅನುಗ್ರಹದಿಂದ ಮಾತ್ರ ಸಾಧ್ಯವಾಯಿತು ಎಂಬುದನ್ನು ಪುನಃ ಪುನಃ ಹೃದಯ ತುಂಬಿ ಹೇಳ್ತಾ ಗುರುರಾಯರ ಪಾದಕಮಲಗಳಲ್ಲಿ ಕೃತಜ್ಞತೆಯ ನಮಸ್ಕಾರಗಳನ್ನಷ್ಟೇ ಸಲ್ಲಿಸುತ್ತಾ ಯಸ್ಸರ್ವ ಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸ್ವರತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.